ಬಸವಣ್ಣವ್ರು ಹೇಳ್ತಾರೆ, ಪ್ರಾಯಶಃ ಯಾರು ಮಾತನಾಡಲಿ ಪ್ರೇರೇಪಣೆ ಕೊಡ್ತಾರೆ, ನುಡಿ ಹೆಂಗಿರಬೇಕು ಅಂತ ಹೇಳ್ತಕ್ಕಂಥ ಬಸವಣ್ಣವರೇ ಒಂದು ಅಪರೂಪದ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ ಅಂತೇಳಿ. ಹೇಗೆ ಅವರು ಮಾತಾಡೋದು ದೊಡ್ಡದಲ್ಲಪ್ಪ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ನಿನ್ನ ಅಂಗೈಲಿ ಹಿಡಿದಿರ್ಪ ಲಿಂಗವೇ ಘಟಸರ್ಪವಾಗಿ ಕಾಡುವುದು ನೋಡ ಕೂಡಲ ಸಂಗಮ ದೇವ ಅಂತೇಳಿ. ನುಡಿ ಸಿದ್ಧಾಂತ ಆಗಲೇಬೇಕು ಅಂತಕ್ಕಂಥ ಆ ಇಚ್ಛಾಶಕ್ತಿಗೆ ಅವ್ರು ಹೇಳ್ತಕ್ಕಂಥದ್ದು ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದ್ರೆ ಏನಾಗುತ್ತೆ ಅಂತಕ್ಕಂಥದ್ದು ಕೊಡ್ತಾರೆ. ಭಕ್ತಿ ಸುಭಾಷೆಯ ನುಡಿವೆ ನುಡಿದಂತೆ ನಡೆವೆ. ಇದು ಪ್ರಾಯಶಃ ಬಸವಣ್ಣವ್ರು ಕೊಟ್ಟಂತ ನಡೆ ಸಿದ್ಧಾಂತಕ್ಕೆ ಅಮೋಘವಾದಂಥ ಸಾಲು ಅಂತೇಳಿ. ಭಕ್ತಿ ಸುಭಾಷೆಯ ನುಡಿವೆ ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ನನ್ನ ನಡೆ ಮತ್ತು ನುಡಿಯಲ್ಲಿ ಒಂದು ಜವೆಯಷ್ಟು ಕೊರತೆಯಾದರೆ ನನ್ನ ನದ್ದಿ ನೀನು ಎದ್ದು ಹೋಗ ಅಂತೇಳಿ ಆ ಭಗವಂತಿಗೆ ಅವರು ಸವಾಲು, ಪ್ರಾರ್ಥನೆನೋ ನಿವೇದನೆನೋ ಕೋರಿಕೆ ಏನಾರು ಆಗಲಿ, ಪ್ರಾಯಶಃ ಇಷ್ಟೊಂದು ಆತ್ಮಬಲ ಯಾಕೆ ಅಂದ್ರೆ ಅವ್ರು ಬಯಸ್ತಕ್ಕಂಥದ್ದೇ ಅವರು ನಡೆ ಸಿದ್ಧಾಂತ ಅಂತೇಳಿ. ಬರೀ ವಚನಗಳು ಅಂತಕ್ಕಂಥವು ಇದೆಯಲ್ಲ, ಅದು ಬರೀ ಪ್ರವಚನಕ್ಕಷ್ಟೇ ಸೀಮಿತವಾದಂಥ ಸಂಗತಿ ಅಲ್ಲ ಅಂತೇಳಿ. ಎಲ್ಲ ಕಡೆ ಪ್ರಾಯಶಃ ಬಸವಣ್ಣ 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 ಅಂತಕ್ಕಂಥದ್ದು ಹೆಸರಾಗ್ತಾ ಇದೆ, ಆದ್ರೆ ಅವ್ರ ನಿಲುವುಗಳಿದೆಯಲ್ಲ ಅವು ಸೂತ್ರಗಳಾಗ್ತಾ ಇಲ್ಲ, ಉಸಿರಾಗ್ತಾ ಇಲ್ವಲ್ಲ, ಇದು ವಿಷಾದದ ಸಂಗತಿ ಅಂತೇಳಿ. ಶರಣ ಬಂಧುಗಳೇ, ಪ್ರಣಾಮಗಳು. ತುಂಬ ತಮ್ಮ ಆಸಕ್ತಿಯ ವೀಕ್ಷಣೆಗಾಗಿ, ನಿಮ್ಮ ಆಸಕ್ತಿಯ ಅಭಿಪ್ರಾಯಗಳಿಗಾಗಿ, ನಿಮ್ಮ ಪ್ರತಿಕ್ರಿಯೆಗಾಗಿ ನಾನು ಕೂಡ ಸದಾ ಕಾಯ್ತಿರ್ತೀನಿ. ಖುಷಿ ಆಗುತ್ತೆ. ಇದೊಂದು ಅನುಭವ, ಎಕ್ಸ್ಚೇಂಜ್ ಆಫ್ ಎಕ್ಸ್ಪೀರಿಯನ್ಸ್ ಅಂತೇಳಿ, ಅನುಭವದ ಒಂದು ಬದಲಾವಣೆ, ಅನುಭವದ ಒಂದು ಹಂಚಿಕೆ ಅಂತೇಳಿ. ಆ ದಿಶೆಯಲ್ಲಿ ಇದೆಲ್ಲದೂ ಅಷ್ಟೇ. ಪ್ರಾಯಶಃ ನಿಮಗೆ ಗೊತ್ತಿರಾಗಿ ಇವೆಲ್ಲವೂ ಕೂಡ ನಾವೇನು ಭಾರಿ ತಿಳಿದು ಬಿಟ್ಟಿದ್ದೀವಿ, ನಾನು ನಿಮ್ಗೆ ಹೇಳ್ತಿದ್ದೀನಿ ನೀವು ಕೇಳಬೇಕು ಅಂತಕ್ಕಂಥದ್ದಲ್ಲ. ಈ ಅರಿವನ್ನು ವಿಸ್ತಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇದನ್ನು ಹೇಳ್ತಾರೆ. ವಚನಕಾರರು ಕೂಡ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ, ನಮಗೆಲ್ಲ ಗೊತ್ತಿದೆ ಅಂತೇಳಿ. ಹಾಗೆ 12 15ನೇ ಶತಮಾನದಲ್ಲಿ ಪುಲಿಗೆರೆ ಸೋಮನಾಥ್ ಈ ಮಾತನ್ನು ಹೇಳ್ತಾನೆ. ನಾವೆಲ್ಲ ಈ ಕಲಿಕೆಯ ಗ್ರಹಿಕೆ ಹೇಗಿರ್ಬೇಕಪ್ಪ ಅಂದರೆ, ಯಾವ ನಮ್ಮ ಪುರಾತನವಾದಂಥ ಸನಾತನವಾದಂಥ ಸೂಕ್ತಿ ಕೂಡ ಇದನ್ನು ಒಪ್ಪುತ್ತೆ. Noble thoughts can come everywhere, ಎಲ್ಲ ಕಡೆಯಿಂದ ಬೇಕಾದ್ರೆ ಅಂಥ ಅದ್ಭುತವಾದಂಥ ಆಲೋಚನೆಗಳು, ಜ್ಞಾನದ ವಾಹಿನಿ ಹರಿದು ಬರಲಿ. ಆ ಕಿಟಿಗಳನ್ನು ತೆರೆದಿಡಬೇಕು ಅಂತಾರಲ್ಲ, ನಮ್ಮ ಮುಚ್ಚಿದಂಥ ಮನಸ್ಸಿನ ಕಿಟಿಗಳನ್ನು ತೆರೆದುತ್ತಾ ಜಗತ್ತಿನ ಎಲ್ಲ ಕಡೆಯಿಂದ ಬರ್ತಿರ್ತಕ್ಕಂಥ ಅರಿವಿನ ನಾವು ಸ್ವೀಕಾರ ಮಾಡ್ತಾ ಅದು ನಮ್ಮ ಸೊತ್ತಾಗಬೇಕು ಅಂತಕ್ಕಂಥ ದಿಸೆಯಲ್ಲಿ ಎಲ್ಲರೂ ಕೂಡ ಇದನ್ನು ಮಾತನಾಡಿದ್ದಾರೆ. ವಚನಕಾರ ಅವನು ಕೂಡ ಪುಲಿಗೆರೆ ಸೋಮನಾಥ ಅವನು ಕೂಡ ಈ ಮಾತನ್ನು ಹೇಳ್ತಾರೆ ಅಂತೇಳಿ. ಯಾಕಪ್ಪ ನಾವೆಲ್ಲ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಕಲಿತಕ್ಕಂಥ ಅಕಾಡೆಮಿಕ್ ಶಿಕ್ಷಣ ಅದಷ್ಟೇ ಶಿಕ್ಷಣ ಅಲ್ಲ ಅಂತೇಳಿ, ಅದಕ್ಕೆ ಮೀರಿದಂಥ ಒಂದು ಬಯಲು ಜ್ಞಾನ ಇದೆಯಲ್ಲ, ಒಂದು ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಮಾಳ್ಪವರಿಂದ ಕಂಡು, ಕೆಲವೊಮ್ಮೆ ಸುಜ್ಞಾನದಿಂದ ನೋಡುತ್ತಾ, ಕೆಲವೊಮ್ಮೆ ಶಾಸ್ತ್ರಗಳಿಂದ ಕೇಳುತ್ತಾ, ಕೆಲವೊಮ್ಮೆ ಸಾರ ಸಜ್ಜನ ಸಂಘದಿಂದ ಲರಿಯಲ್ ನೀನು ಸರ್ವಜ್ಞನಪ್ಪಂತೆ ಕೇಳ್ ಫಲವಂ ಪಳ್ಳ ಸಮುದ್ರವೈ ಹರಾರ ಶ್ರೀಚಂದ್ರ ಸೋಮೇಶ್ವರ ಅಂತೇಳಿ. ನಿಜ, ಪ್ರಾಯಶಃ ಇದೊಂದು ಓಪನ್ ಯೂನಿವರ್ಸಿಟಿ, ಮುಕ್ತವಾದಂಥ ವಿಶ್ವವಿದ್ಯಾನಿಲಯ, ಇದೊಂದು ಬಯಲ ವಿಶ್ವವಿದ್ಯಾನಿಲಯ. ಕೆಲವನ್ನ ನೋಡ್ತಾ ಕಲಿಬೇಕು, ಕೇಳ್ತಾ ಕಲಿಬೇಕು, ಶಾಸ್ತ್ರಗಳಿಂದ ಕಲಿಬೇಕು, ಅಧ್ಯಯನದಿಂದ ಕಲಿಬೇಕು, ಕೆಲವನ್ನ ಸಂಘದಿಂದ ಕಲಿಬೇಕು, ಕೆಲವರು ಅನುಭವದಿಂದ ಕಲಿಬೇಕು. ಎಲ್ಲ ಕಡೆಯಿಂದ ಕಲಿತಾ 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 ಒಬ್ಬ ಕಲಿತ, ನುರಿತ, ಅರಿತ, ಒಬ್ಬ ಅದ್ಭುತವಾದಂಥ ಒಬ್ಬ ಸಭ್ಯತೆಯ ನಾಗರಿಕ, ಸಜ್ಜನ ನಾಗರಿಕ ಆಗಬೇಕು ಅಂತಕ್ಕಂಥದ್ದೇ ಈ ಕಲಿಕೆಯ ಪರಮೋಚ್ಚ ಗುರಿ ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಸಾರಿರ್ತಕ್ಕಂಥದ್ದನ್ನು ಕೂಡ ನಾವು ಅನೇಕ ಸಂದರ್ಭದಲ್ಲಿ ಅನೇಕ ವಚನಕಾರರಲ್ಲಿ ನೋಡ್ತಾ ನೋಡ್ತಾ ಇವನು ಗ್ರಹಿಸ್ತಾ ಇರ್ತಕ್ಕಂಥ, ನೋಡ್ತಾ ಇರ್ತಕ್ಕಂಥ, ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗನ್ಸಿತ್ತು, ಇವತ್ತು ವಚನಕಾರರಿಗಿದ್ದಂಥ ಬರೀ ಕೇವಲ ಕಲಿತಕ್ಕಂಥದ್ದು, ಹೇಳ್ತಕ್ಕಂಥದ್ದು ಬರೀ ಇದೇ ಅಷ್ಟೇ ಅಲ್ಲ, ಪ್ರಾಯಶಃ ಎಲ್ಲದ್ರ ಬಗ್ಗೆ ಹೇಳಿದಾರಲ್ಲ, ಬರೀ ಹೇಳಿದ್ದಷ್ಟೇ ಅಲ್ಲ. ನನಗನ್ಸುತ್ತೆ ಒಂದು ಬಹುದೊಡ್ಡದಾದಂಥ ಒಂದು ವಿಶಾಲವಾದಂಥ ಬಹುದೊಡ್ಡ ಹೆಜ್ಜೆ ಇಟ್ಟಿದ್ದೇನಪ್ಪ ಅಂದರೆ, ಅನೇಕ ಸಂದರ್ಭದಲ್ಲಿ ನಾವು ಹೇಳ್ತಿರ್ತೀವಿ ಪ್ರಾಯಶಃ ವಚನಕಾರರೆಲ್ಲೂ ಕೂಡ ನುಡಿದಂತೆ ನಡೆದವರು ಅಂತೇಳಿ. ನನಗನ್ಸುತ್ತೆ ಅದಕ್ಕಿಂತ ಅವ್ರಿಗೆ ಒಪ್ಪಿತವಾದಂಥ ಒಂದು ಮಾತು ಅಂದರೆ ಅವರು ನುಡಿದಂತೆ ನಡೆದವರು ಅನ್ನೋದಕ್ಕಿಂತ ನಡೆದಂತೆ ನುಡಿದವರು ಅಂತೇಳಿ. ಅವರು ಫಸ್ಟ್ ನಡೆಗೆ ಮಹತ್ವ ಕೊಟ್ಟುಬಿಟ್ರೇನೋ ಅಂತೇಳಿ. ಹಾಗಾಗಿ ಅವರ ಜೀವನದ ಅನುಭವದಲ್ಲಿ ಅಥವಾ ಕಾಯಕದ ಮಾರ್ಗದಲ್ಲಿ ಅವರೆಲ್ಲ ಬದುಕಿನ ಆ ಜಂಜಡದಲ್ಲಿ ಅಥವಾ ಬದುಕಿನ ಜಿಜ್ಞಾಸೆಗೊಳಪಟ್ಟಂಥ ಎಲ್ಲ ಸಂಗತಿಗಳಿಗೂ ಕೂಡ ಉತ್ತರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಯಶಃ ಫಸ್ಟ್ ಅದನ್ನು ತರ್ಕಕ್ಕೀಡು ಮಾಡಿದ್ದಾರೆ, ಅದನ್ನು ಆತ್ಮಾವಲೋಕನಕ್ಕೀಡು ಮಾಡಿದ್ದಾರೆ. ಆಗ ಒಂದು ಖಚಿತವಾಗಿ ತೀರ್ಮಾನಕ್ಕೆ ಬರ್ತಾ ಬರ್ತಾ ಅವ್ರೇನು ಕಂಡುಂಡಂಥ ಸತ್ಯಗಳನ್ನೇ ನುಡಿ ರೂಪದಲ್ಲಿ ತೆರೆದಿಟ್ಟಿದ್ದಾರೆ ಅಂತೇಳಿ. ಬಹುಶಃ ಅವರು ಮಾತಾಡಿ ಆಮೇಲೆ ಬರೆದವರಲ್ಲ, ಬದುಕಿದವರಲ್ಲ, ಬಹುಶಃ ಬದುಕಿ ಆಮೇಲೆ ಬರೆದವರು ಅಂತೇಳಿ. ಹಾಗಾಗಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಅವರು ಬದುಕೇ ಬರೆದವರಲ್ಲ, ಅವರು ಹಾಗೆ ಬದುಕನ್ನೇ ಬರಹವನ್ನಾಗಿಸಿದವರು ಅಂತೇಳಿ. ಅಂತ ಬದುಕನ್ನೇ ಬರಹವನ್ನಾಗಿಸ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗಿದ್ದಂಥ ಒಂದು ವಿಶೇಷವಾದಂಥ ಒಂದು ಶಕ್ತಿ ಅಂದರೆ ಇವತ್ತು ಕೂಡ ನಾವು ಅವ್ರನ್ನ ಅನುಸರಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಗೆ ಯಾವ ಒಂದು ಯಾಕೊಂದು ಐಕಾನ್ ಆಗ್ತಾರೆ, ಯಾಕೊಂದು ಮಾಡಲ್ ಆಗ್ತಾರೆ ಅಂದರೆ ಪ್ರಾಯಶಃ ಅವ್ರಿಗಿದ್ದಂಥ ಬದ್ಧತೆ ಅಂತೇಳಿ. ಏನು ಅವರು ನುಡಿ ಮತ್ತು ನಡೆಯ ಸಮನ್ವಯ ಸಿದ್ಧಾಂತ ಅಂತೇಳಿ, ಕೇವಲ ನುಡಿಗಾಗಿ ಅಥವಾ ಮಾತಿಗಾಗಿ ಅಥವಾ ಬರಹಕ್ಕಾಗಿ ಬರೆದವರಲ್ಲ ಅವರು. ಪ್ರಾಯಶಃ ಹಾಗಾಗಿ ಆ ನಡೆ ಸಿದ್ಧಾಂತ ಅಂತಕ್ಕಂಥದ್ದನ್ನು ಅವ್ರದ್ದೇ ಆದಂಥ ಕೆಲವಾರು ವಚನಗಳ ಮುಖೇನ ಹಂಚಿಕೊಂಡ್ರೆ ಸೂಕ್ತ ಅನ್ನೋ ಕಾರಣಕ್ಕೋಸ್ಕರ ಆ ವಚನಕಾರರಲ್ಲಿದ್ದಂಥ ನಡೆ ಸಿದ್ಧಾಂತ ಅಂತೇಳಿ, ಅವರ ಬದುಕಿನಲ್ಲಿ ಅಳವಡಿಕೆ ಮಾಡಿಕೊಂಡಂಥ ನುಡಿ ಮತ್ತು ನಡೆಯ ಸಮನ್ವಯ ಸಿದ್ಧಾಂತ ಅಂತೇಳಿ ಇದ್ರ ಬಗ್ಗೆ ನನ್ನದೇ ಆದಂಥ ಕೆಲವಾರು ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋಣ ಅಂತಕ್ಕಂಥ ಸದಾಶಯದಿಂದ ಇವತ್ತು ಆ ಬಗ್ಗೆ ಕೆಲವಾರು ಅಭಿಪ್ರಾಯಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಷ್ಟೇ ಬಂಧುಗಳೇ ಅಂತೇಳಿ. ನೋಡಿ, ಸಾಮಾನ್ಯವಾಗಿ ಈ ಅನೇಕ ಸಂದರ್ಭದಲ್ಲಿ ಮಾತು ಹೇಳ್ತಿರ್ತೀವಿ ನಾವು ಅಂತೇಳಿ, ಮಾತನಾಡೋದೇನು ದೊಡ್ಡದಲ್ಲ, ಒಂದು ಮಣದಷ್ಟು ಮಾತಿಗಿಂತ ಕಣದಷ್ಟು ಕೆಲಸವೇ ಲೇಸು ಅನ್ನುತ್ತೆ ಒಂದು ಕನ್ನಡದ ಅಪರೂಪದ ಗಾದೆ ಅಂತೇಳಿ. ಎಲ್ಲರೂ ಕೂಡ ಸರ್ವಜ್ಞ ಕೂಡ ಈ ಮಾತನ್ನು ಹೇಳಿದ, ಒತ್ತಿಗೊದಗದ ಮಾತು 10,000 ವ್ಯರ್ಥ, ಕತ್ತೆ ಕೂಗಿದರೆ ಫಲ ಉಂಟು, ಬಹುಮಾತು ಕತ್ತೆಗೂ ಕಷ್ಟ ಸರ್ವಜ್ಞ ಅಂತಾನೆ. ಅದು ಸುಮ್ಮನೆ ಅದೊಂದು ಹೊರಲ್ದಂಗೆ, ಅದೊಂದು ಕೂಗಾಗ್ತಂಗೆ ಅಷ್ಟೇ ಅಂತೇಳಿ. ಪ್ರಾಯಶಃ ಆ ರೀತಿ ಕೂಗುಗಳು, ಆ ರೀತಿ ಘೋಷಣೆಗಳು, ಆ ರೀತಿ ಸ್ಲೋಗನ್ಗಳು, ಆ ರೀತಿ ಉಪನ್ಯಾಸಗಳು, ಆ ರೀತಿ ಪ್ರವಚನಗಳು ಇವೆಲ್ಲವೂ ಕೂಡ ಅದು ನಡೆನಲ್ಲಿ ಕಾಣಲಿಲ್ಲ ಅಂದ್ರೆ ಅದು ವ್ಯರ್ಥ ಅಂತಕ್ಕಂಥದ್ದು ಇದೆಯಲ್ಲ, ಇದು ವಚನಕಾರ ಕಂಡಂಥ ಬಹುದೊಡ್ಡದಂಥ ಒಳನೋಟ ಅಂತೇಳಿ, ಒಳಸತ್ಯ ಅಂತೇಳಿ. ಹಾಗಾಗಿ ಪ್ರಾಯಶಃ ಬಸವಣ್ಣವ್ರು ಹೇಳ್ತಾರೆ, ಪ್ರಾಯಶಃ ಯಾರು ಮಾತನಾಡಲಿ ಪ್ರೇರೇಪಣೆ ಕೊಡ್ತಾರೆ, ನುಡಿ ಹೆಂಗಿರಬೇಕು ಅಂತ ಹೇಳ್ತಕ್ಕಂಥ ಬಸವಣ್ಣವರೇ ಒಂದು ಅಪರೂಪದ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ ಅಂತೇಳಿ. ಹೇಗೆ ಅವರು ಮಾತಾಡೋದು ದೊಡ್ಡದಲ್ಲಪ್ಪ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ನಿನ್ನ ಅಂಗೈಲಿ ಹಿಡಿದಿರ್ಪ ಲಿಂಗವೇ ಘಟಸರ್ಪವಾಗಿ ಕಾಡುವುದು ನೋಡ ಕೂಡಲ ಸಂಗಮ ದೇವ ಅಂತೇಳಿ. ಒಮ್ಮೆ ಅನ್ಸುತ್ತೆ, ಇಷ್ಟೊಂದು ಭಯಾನಕವಾದಂಥ ಒಂದು ಒಂದು ಭಯಮಿಶ್ರಿತವಾದಂಥ ಎಚ್ಚರಿಕೆಯನ್ನು ಕೊಟ್ಬಿಟ್ರಲ್ಲ ಬಸವಣ್ಣವರು. ನೋಡಪ್ಪ, ನೀನು ಮಾತಾಡ್ತಿಲ್ಲ, ಮಾತಾಡೋದು ದೊಡ್ಡದಲ್ಲ, ಮಾತಿನಂಗೆ ನಿನ್ನ ಕೃತಿ ಇಲ್ಲ ಅಂದರೆ, ನಿನ್ನ ನುಡಿಯಂಗೆ ನೀನು ನಡೆಯಿಲ್ಲ ಅಂದರೆ, ಬೇರೆ ಬೇರೆ ತೊಂದರೆ ಕೊಡೋದು, ಬೇರೆ ಬೇರೆ ಹಿಂಸೆ ಕೊಡೋದು, ಅದು ಅಪಹಾಸ್ಯಕ್ಕೀಡಾಗೋದೇನಲ್ಲ ಅದು. ಎಲ್ಲಿವರೆಗೂ ಅಂದರೆ ಭಗವಂತ ನಿನ್ನನ್ನು ವಾಚ್ ಮಾಡ್ತಿರ್ತಾನಲ್ಲ, ಗಮನಿಸ್ತಾ ಇರ್ತಾನಲ್ಲ, ಆ ಗಮನಿಸ್ತಾ ಇರೋ ಸಂದರ್ಭದಲ್ಲಿ ನಿನ್ನ ಅಂಗೈಲಿ ಹಿಡ್ಕೊಂಡಿರ್ತೀಯಲ್ಲಪ್ಪ, ಆ ಲಿಂಗನೇ ನಿನಗೆ ಘಟಸರ್ಪವಾಗಿ ಕಾಡುವುದು ನೋಡ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾರಲ್ಲ. ಅವಂತ ಕಟುವಾದಂಥ ನಿಲುವುಗಳನ್ನು ಬಸವಣ್ಣವ್ರು ತಾಂತಾರೆ ಬಂಧುಗಳೇ. ನಾವು ನೋಡ್ತೀವಿ, ಪ್ರಾಯಶಃ ತುಂಬ ಪ್ರೀತಿಯಿಂದ ಸತ್ಯದ ನಿಲುವುಗಳನ್ನು ಹೇಳಲಿಕ್ಕೆ ಮೃದುವಚನವೇ ಮೃದುವಚನೆ ಸಕಲ ಜಪಂಗಲಯ, ಮೃದುವಚವೇ ಸಕಲ ತಪಂಗಳಯ್ಯ ಅಂತಾರೆ. ಆ ಸದು ವಿನಯವೇ ಸದಾಶಿವನ ಒಲುಮೆಯೇ ಕಾಣ ಅಂತಕ್ಕಂಥದ್ದನ್ನು ಯಾವ ಬಸವಣ್ಣವ್ರು ಹೇಳ್ತಾರೆ. ಒಮ್ಮೆ ತುಂಬ ಕಟುವಾದ ಶಬ್ದಗಳಲ್ಲೂ ಕೂಡ ಈ ಜನಸಮೂಹನ ಎಚ್ಚರಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಒಪ್ತಕ್ಕಂಥದ್ದು ಇದೆಯಲ್ಲ, ಆ ನಡೆ ಮತ್ತು ನುಡಿಯ ಸಮನ್ವಯ ಅನ್ಲಿಕ್ಕೆ ಇಂಥ ಒಂದು ಕಟುವಾದ ಮಾತನ್ನು ಹೇಳಿ ಹಂಗಾಗಬಾರ್ದು. ನುಡಿಯಲ್ಲಿ ಎಚ್ಚರಿಕೆ ಇದ್ರೆ ಸಾಲದು, ನಡೆಯಲ್ಲೂ ಕೂಡ ನೀನು ಜಾಗೃತನಾಗಿರ್ಬೇಕು ಅಂತಕ್ಕಂಥ ಸತ್ಯದ ಸಾಕ್ಷೀಕರಿಸಲಿಕ್ಕೆ ನಿನ್ನ ಅಂಗೈಲಿ ಹಿಡಿದಿರ್ತಕ್ಕಂಥ ಲಿಂಗವೇ ಘಟಸರ್ಪವಾಗಿ ಕಾಡುವುದು ನೋಡ ಅಂತ. ನಿಜ. ಬಸವಣ್ಣವ್ರ ಒಮ್ಮೆ ಒಂದು ರೀತಿ ತಾಯ್ತನದ ಪ್ರೀತಿಯೇ. ಆ ವಚನಕಾರ ಅವ್ರು ಹೇಳ್ತಾರೆ, ಎಡದ ಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜು ಕಟ್ಟಿಗೆ, ಆವಾಗ ಬಂದ ನಿಮ್ಮಯ್ಯ ನಮಗೆ ಬಡಿದು ಬುದ್ಧಿಯ ಕಲಿಸಿ ಹಾಲು ಕುಡಿಸುವ ತಂದೆ ಅಂತಾರೆ. ಈಗ ತಾಯಿ ಸಾಮಾನ್ಯವಾಗಿ ನಿಮಗೆ ಗಮನಿಸ್ತಿ, ನಾವು ಒಂದು ಮಗುನ ಮೇಲೆ ಎಷ್ಟು ಪ್ರೀತಿ ಅಂದರೆ ಹಾಲು ಕುಡಿಸ್ಬೇಕು ಅಂದರೆ ಒಂದು ಕೈಲಿ ಒಂದು ಸಣ್ಣ ಓಜು ಕಟ್ಟಿಗೆ ಒಂದು ಕೋಲು ಹಿಡ್ಕೊಂಡಿರ್ತಾಳೆ, ಒಂದು ಕೈಲಿ ಹಾಲು ಬಟ್ಟಲು ಹಿಡಿದಿರ್ತಾಳೆ, ಪ್ರೀತಿಯಿಂದ ಕುಡಿಸ್ತಾ ಇರ್ತಾಳೆ. ಪ್ರೀತಿಯಿಂದ ಕುಡಿದ್ರೆ ಓಕೆ ಒಪ್ತಾಳೆ, ಭಾರಿ ಖುಷಿ ಆಗ್ತಾಳೆ. ಅದು ಕುಡಿಲ್ಲ ಅಂದರೆ ಒಂದು ಸಣ್ಣದಾಗಿ ತಟ್ತಾಳೆ, ಒಂದು ಕೈಲಿ ಒಂದು ಓಜು ಕಟ್ಟಿಗೆ ಹೆದರ್ಸಕಾರು ಇಟ್ಕೊಂಡಿರ್ತಾಳಲ್ಲ. ಹಾಗೆ ಪ್ರಾಯಶಃ ಬಸವಣ್ಣವರು ಕೂಡ ಈ ಜನಸಮೂಹವನ್ನು ತುಂಬ ಪ್ರೀತಿಯಿಂದ ಅನೇಕ ಅದ್ಭುತವಾದಂಥ ಕ್ಷೀರಧಾರೆಯನ್ನು, ಅಮೃತದ ಧಾರೆಯನ್ನು ನಮ್ಗೆ ಹೇಳಿದ್ದಾರೆ. ಆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದು ಪಾಲನೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಸ್ವಲ್ಪ ಕಟುವಾದ ಉಕ್ತಿಗಳಿಂದ ಎಚ್ಚರಿಸ್ತಾ ಎಚ್ಚರಿಸ್ತಾ ಈ ನುಡಿ ಸಿದ್ಧಾಂತದ ಒಂದು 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 ಗಟ್ಟಿತನಕ್ಕೆ, ನುಡಿ ಸಿದ್ಧಾಂತ ಆಗಲೇಬೇಕು ಅಂತಕ್ಕಂಥ ಆ ಇಚ್ಛಾಶಕ್ತಿಗೆ ಅವ್ರು ಹೇಳ್ತಕ್ಕಂಥದ್ದು ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕೊಡ್ತಾರೆ. ಜೊತೆಗೆ ಅವರು, ನಾನು ಹೇಳಿದೆ, ಎಲ್ಲ ವಚನಕಾರರು ಕೂಡ ಅವರೆಲ್ಲ ಸತ್ಯದ ನಡೆಯಲ್ಲಿ ನಡೆದು ಆಮೇಲೆ ಹೇಳ್ತಕ್ಕಂಥವ್ರು ಅಂತೇಳಿ ಅವ್ರ ವಚನದಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಾರೆ. ನಂದು ಹೆಂಗಿರುತ್ತಪ್ಪ ಅಂದರೆ ಬರೀ ಮಾತು ಬರೀ ಭಾರಿ ಅದ್ಭುತವಾದಂಥ ಜನ ಮೆಚ್ಚತಕ್ಕಂಥದ್ದು ಅಲ್ಲ, ಅದು ಬರೀ ಜನಾರ್ದನ ಮೆಚ್ಚತಕ್ಕ ಜನಾರ್ದನ ಭಗವಂತನಿಗೆ ಅವ್ರು ಹೇಳ್ತಾರೆ. ನನ್ನ ಮಾತು ಹೆಂಗಪ್ಪ ಅಂದರೆ ಮತ್ತು ಕೃತಿ ಹೆಂಗಪ್ಪ ಅಂದರೆ, ನಡೆ ಮತ್ತು ನುಡಿ ಹೆಂಗೆ ಅಂದರೆ ಭಕ್ತಿ ಸುಭಾಷೆಯ ನುಡಿವೆ. ಸುಭಾಷಿತ ಇದ್ದಂಗೆ ತುಂಬ ಅದ್ಭುತವಾದಂಥ ಸತ್ವಪೂರ್ಣವಾದಂಥ ಮಾತೇ ಆಡ್ತೀನಿ ನಾನು. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ. ಇದು ಪ್ರಾಯಶಃ ಬಸವಣ್ಣವ್ರು ಕೊಟ್ಟಂಥ ನಡೆ ಸಿದ್ಧಾಂತಕ್ಕೆ ಅಮೋಘವಾದಂಥ ಸಾಲು ಅಂತೇಳಿ. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ.
ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ ಅಂತೇಳಿ. ಬಸವಣ್ಣ ನಿಮಗೆ ಗೊತ್ತಿರುತ್ತೆ, ಒಂದೊಂದು ತ್ರಾಸು ಕಟ್ಟಲೆ ಒಂದು ಸ್ಕೇಲ್ ಇಟ್ಕೊಂಡು ತೂಕ ಹಾಕ್ತಿರ್ತಾನೆ. ಅವನ ಮಾತೆಷ್ಟು ಆಡಿದಾನೆ, ಮಾತಂತೆ ಎಷ್ಟು ನಡ್ಕೊಂಡಿದ್ದಾನೆ, ಅವ್ನ ನುಡಿ ಎಷ್ಟಿದೆ, ನಡೆ ಎಷ್ಟಿದೆ, ತುಂಬ ಜನ ತೂಕ ಹಾಕ್ತಿರ್ತಾನಲ್ಲ. ಆ ತೂಕ ಹಾಕ್ತಕ್ಕಂಥ ಭಗವಂತನಿಗೆ ಒಂದು ಸವಾಲು ಹಾಕ್ಬಿಡ್ತಾರೆ ಅವರು. ನೋಡಪ್ಪ, ನೀನು ತೂಕ ಹಾಕು, ನೀನು ಯಾವ ಸ್ಕೇಲಲ್ಲಿ ಬೇಕಾದ್ರೂ ಅಳಿ, ಅದು ನಾನು ಹೆಂಗಿರ್ತೀನಿ, ನನ್ನ ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿನ್ನ ಕೈಯಲ್ಲಿ, ನಿನ್ನ ಕೈಯಲ್ಲಿ ಇದೆಯಲ್ಲ, you are the measurer, ನೀನು ಗೇಜ್ ಮಾಡ್ತಾ ಇದೆಯಲ್ಲ, ಇಟ್ಕೊಂಡು ಕೂತಿದೆಯಲ್ಲಪ್ಪ ತಕಡಿಯ. ನನ್ನ ನಡೆ ಮತ್ತು ನುಡಿಯಲ್ಲಿ ಒಂದು ಜವೆಯಷ್ಟು ಕೊರತೆಯಾದರೆ, ಏನು ಸಿಕ್ಕಾಪಟ್ಟೆ ವ್ಯತ್ಯಾಸ ಬೇಡಪ್ಪ. ಇವತ್ತು ನಾವು ಹೇಳ್ತಿರ್ತೀವಲ್ಲ, ಮಾತು ಮತ್ತು ಕೃತಿಯ ಮಧ್ಯೆ ದೊಡ್ಡ ಗ್ಯಾಪ್ ಇದೆ, ದೊಡ್ಡ ಅಂತರ ಇದೆ, ಏನು ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಇದೆ ಅಂತೆಲ್ಲ ಹೇಳ್ತೀವಲ್ಲ, ಅಷ್ಟೇನಲ್ಲ, ಒಂದು ಜವೆ, ಒಂದು ರವೆ ಕಾಳಿನಷ್ಟು ಭಾರಿ ಅಲ್ಲ, ಒಂದು ಕೊರತೆ ಇದೆ ಅಂತ ತೋರಿಸ್ಬಿಡು, ಗೊತ್ತಾಗ್ಬಿಟ್ರೆ ನನ್ನ ನದ್ದಿ ನೀನು ಎದ್ದು ಹೋಗ ಕೂಡಲ ಸಂಘ ಅಂತಾರೆ. ಏನೋ ಅಪರೂಪದ ವಚನ ಅಂದರೆ, ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ನನ್ನ ನಡೆ ಮತ್ತು ನುಡಿಯಲ್ಲಿ ಒಂದು ಜವೆಯಷ್ಟು ಕೊರತೆಯಾದರೆ ನನ್ನ ನದ್ದಿ ನೀನು ಎದ್ದು ಹೋಗ ಅಂತೇಳಿ ಆ ಭಗವಂತಿಗೆ ಅವರು ಅದು ಸವಾಲು, ಪ್ರಾರ್ಥನೆನೋ, ನಿವೇದನೆನೋ, ಕೋರಿಕೆ ಏನಾರು ಆಗಲಿ, ಪ್ರಾಯಶಃ ಇಷ್ಟೊಂದು ಆತ್ಮಬಲ ಯಾಕೆ ಅಂದರೆ ಅವರು ಬಯಸ್ತಕ್ಕಂಥದ್ದೇ ಅವರು ನಡೆ ಸಿದ್ಧಾಂತ ಅಂತೇಳಿ. ಪ್ರಾಯಶಃ ಹೇಳ್ತಕ್ಕಂಥದ್ದೇ ದೊಡ್ಡದಲ್ಲ, ಆ ಹೇಳಿಕೆಯ ದಾರಿಯಲ್ಲೇ ಇಡೀ ಸಮಾಜ ಸಾಗಬೇಕು ಅಂತಕ್ಕಂಥ ಬಹುದೊಡ್ಡದಾದಂಥ ಆಶಯ ಇದ್ದಿದ್ದಕ್ಕೆ ಪ್ರಾಯಶಃ ಅನುಭವ ಮಂಟಪದಲ್ಲಿ ಅನುಭವಜನ್ಯವಾದಂಥ ಎಲ್ಲ ವಚನಕಾರರು ಕೂಡ ಅವ್ರು ಕೇವಲ ನುಡಿಜಾನರಲ್ಲ, ನಡೆಧೀರರು ಅಂತೇಳಿ. ಪ್ರಾಯಶಃ ನಡೆಧೀರತನಕ್ಕೆ ಕೊಟ್ಟಂಥ ಅನೇಕವಾದಂಥ ವಚನಗಳ ಸಾಲುಗಳು ಎಲ್ಲ ವಚನಕಾರರು ಆಡಿರ್ತಕ್ಕಂಥ ಕಾರಣಕ್ಕೋಸ್ಕರ ಪ್ರಾಯಶಃ ಇಡೀ ಆ ವಚನ ಜಗತ್ತೇನಿದೆ, ಆ ವಚನದ ಕಾಲಘಟ್ಟ ಏನಿದೆ, ಆ ವಚನಕಾರರ ಜೊತೆಗೆ ವಚನಕಾರ್ತಿಯರಾದಿಯಾಗಿ ಅದು ಯಾವುದೇ ವಿಚಾರ ಇರ್ಬೋದು, ಅದು ಲಿಂಗನಿಷ್ಠೆ ಇರ್ಬೋದು, ಅಥವಾ ಗುರುಲಿಂಗ ಜಂಗಮದ ಗೌರವ ಇರ್ಬೋದು, ಅಥವಾ ನಿಸರ್ಗದ ಮೇಲೆ ತೋರಿಸ್ತಕ್ಕಂಥ ಪ್ರೀತಿ ಇರ್ಬೋದು, ಸಂಸಾರದಲ್ಲಿರ್ತಕ್ಕಂಥ ಸಹಜತೆ ಇರ್ಬೋದು, ಅಥವಾ ಧಾರ್ಮಿಕ ವ್ರತಾಚರಣೆಗಳಿರ್ಬೋದು, ಮೌಢ್ಯಗಳನ್ನು ನಿರಾಕರಣೆ ಮಾಡ್ತಾ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಸಂಗ್ರಹವಾದಕ್ಕೆ ವಿರುದ್ಧವಾದಂಥ ಕೂಗುಗಳಿರ್ಬೋದು, ಇವೆಲ್ಲವೂ ಕೂಡ ಬರೀ ಹೇಳಿಕೆಗಷ್ಟೇ ಸೀಮಿತವಾದವಲ್ಲ ಅಂತೇಳಿ. ಬರೀ ವಚನಗಳು ಅಂತಕ್ಕಂಥವು ಇದೆಯಲ್ಲ, ಅದು ಬರೀ ಪ್ರವಚನಕ್ಕಷ್ಟೇ ಸೀಮಿತವಾದಂಥ ಸಂಗತಿ ಅಲ್ಲ ಅಂತೇಳಿ. ಇವೆಲ್ಲವೂ ಕೂಡ ನಾವು ಅದನ್ನು ಸಾಧಿಸಿದ್ದೀವಿ, ಅದನ್ನು ಸಾಧ್ಯ ಮಾಡಿದ್ದೀವಿ. ನಾವೇನೇನು ಹೇಳಿದೀವೋ ಅವೆಲ್ಲವನ್ನೂ ಕೂಡ ಬದುಕಿನಲ್ಲಿ ಅನುಷ್ಠಾನ ಮಾಡಿದ್ದೀವಲ್ಲ, ಆ ಅನುಷ್ಠಾನಕ್ಕೆ ಪ್ರಾಯಶಃ ಇವತ್ತು ಆಗ್ತಿರ್ತಕ್ಕಂಥ ಒಂದು ವಿಷಾದದ ಸಂಗತಿ ಅಂದರೆ, ಬೇಕಾದಷ್ಟು ಜ್ಞಾನಸುಧೆ ಇದೆ, ಬೇಕಾದಷ್ಟು ಧರ್ಮಬೋಧನೆ ಇದೆ, ಬೇಕಾದಷ್ಟು ನೀತಿಯ ಬೋಧನೆಗಳಿದೆ, ಅವ್ಯಾವೂ ಕೂಡ ಒಂದು ರೀತಿ ಬಾಯಿ ಸರ್ಕಾಗ್ತಿದ್ದಾವಷ್ಟೇ ಅಂತೇಳಿ. ಅವು ಬದುಕಿನಲ್ಲಿ ಅಳವಡಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇದೆಯಲ್ಲ, ಅನೇಕ ಜನ ಇದ್ರ ಬಗ್ಗೆ ವಿಷಾದ ಹೇಳ್ತಾರೆ. ಬಸವಣ್ಣ ಅಂತಕ್ಕಂಥ ಹೆಸರಿದೆಯಲ್ಲ, ಅದೆಲ್ಲ ಕಡೆ ಬಂದಿದೆ, ಅದು ನಿಮಗೆಲ್ಲ ಗೊತ್ತಿದೆ ಅಂತೇಳಿ. ಎಲ್ಲಿವರೆಗೂ ಬಂದಿದೆ ಆ ಬಸವಣ್ಣ ಅಂತಕ್ಕಂಥ ಹೆಸರು? ನಾವು ಬಡಾವಣೆಗಳಿಗೆ ಹೆಸರಿಡ್ತೇವೆ, ನಗರಗಳಿಗೆ ಹೆಸರಿಡ್ತೇವೆ, ಎಕ್ಸ್ಟೆನ್ಷನ್ಗಳಿಗೆ ಹೆಸರಿಡ್ತೇವೆ, ಅಂಗಡಿಗೆ ಹೆಸರಿಡ್ತೇವೆ, ವ್ಯಾಪಾರಕ್ಕೆ ಹೆಸರಿಡ್ತೇವೆ, ಉದ್ಯಮಕ್ಕೆ ಹೆಸರಿಡ್ತೇವೆ, ರಸ್ತೆಗೆ ಹೆಸರಿಡ್ತೇವೆ, ಸರ್ಕಲ್ಗೆ ಹೆಸರಿಡ್ತೇವೆ, ಆಸ್ಪತ್ರೆಗೆ ಹೆಸರಿಡ್ತೇವೆ. ಎಲ್ಲ ಕಡೆ ಪ್ರಾಯಶಃ ಬಸವಣ್ಣ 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 ಅಂತಕ್ಕಂಥದ್ದು ಹೆಸರಾಗ್ತಾ ಇದೆ.
ಆದರೆ ಅವು ನಿಲುವುಗಳಿದೆಯಲ್ಲ, ಅವು ಸೂತ್ರಗಳಾಗ್ತಾ ಇಲ್ಲ, ಉಸಿರಾಗ್ತಾ ಇಲ್ವಲ್ಲ, ಇದು ವಿಷಾದದ ಸಂಗತಿ ಅಂತೇಳಿ ತಮಾಷೆಗೆ ನಮ್ಮ ಕನ್ನಡದ ಕವಿಯೊಬ್ಬರು ಹೇಳ್ತಾರೆ. ಪ್ರಾಯಶಃ ಎಲ್ಲ ವಚನ ಧೋರಣೆಗಳನ್ನು, ಎಲ್ಲ ಮಹಾವ್ಯಕ್ತಿಗಳ ವಿಗ್ರಹಗಳನ್ನು ವೃತ್ತದಲ್ಲಿ ನಿಲ್ಲಿಸಿದ್ದೇವೆ, ಅದ್ರ ಜೊತೆಗೆ ಅವರ ನಿಲುವುಗಳನ್ನು ವೃತ್ತಿಯಲ್ಲೂ ನಿಲ್ಲಿಸಿದ್ದೇವೆ ಅಂತೇಳಿ. ಪ್ರಾಯಶಃ ಹಾಗೆ ನಮ್ಮ ವೃತ್ತಿ ಪ್ರವೃತ್ತಿಯಲ್ಲಿ ಅವು ಅಳವಡಿಕೆ ಆದಾಗ ಮಾತ್ರ ಆ ಸಾಹಿತ್ಯದ ಸತ್ವಕ್ಕೊಂದು ಬೆಲೆ ಅಂತಕ್ಕಂಥದ್ದನ್ನು ಸಾಕ್ಷೀಕರಿಸಲಿಕ್ಕೆ ವಚನಕಾರರಿಗಿದ್ದಂಥ ನಡೆ ಸಿದ್ಧಾಂತಕ್ಕಂಥದ್ದು ತುಂಬ ಪ್ರಧಾನವಾದಂಥ ಅಂಶ ಅಂತಕ್ಕಂಥದ್ದನ್ನು ಗಮನ ಸೆಳೆದಿಕ್ಕೆ ಅವ್ರು ಹೇಳಿದಂಥ, ತೋರಿಸಿಕೊಟ್ಟಂಥ ಅವ್ರ ಕೆಲವಾರು ವಚನಗಳನ್ನು ಉದಾರೀಕರಿಸ್ತಾ ಆ ನಿದರ್ಶನದ ಮುಖೇನ ಒಂದು ಸತ್ಯದ ದರ್ಶನವಾಗಲಿಕ್ಕೆ ಇವತ್ತಿನ ಈ ಭಾಗದಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಷಯವನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಬಹುಶಃ ಕೇಳಿದಂಥ ತಮಗೂ ಖುಷಿಯಾಗಿದೆ, ಹೇಳಿದಂಥ ನನಗೂ ಖುಷಿಯಾಗಿದೆ. ಈ ಖುಷಿಯಲ್ಲೇ ಇಂಥ ಒಂದು ಅದ್ಭುತವಾದಂಥ ಯಾನ, ನಮ್ಮ ಜ್ಞಾನಯಾನ ಅಂತಕ್ಕಂಥದ್ದು ಇದೆಯಲ್ಲ, ಇದು ಸಾಗಲಿ ಅಂತಕ್ಕಂಥ ಆಶಯದೊಂದಿಗೆ ನೋಡಿದಂಥ ಕೇಳಿದಂಥ ಎಲ್ಲ ಬಸವ ಬಂಧುಗಳಿಗೆ, ಎಲ್ಲ ಶರಣ ಪ್ರೇಮಿಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
Isiri Today, voice of democracy.